ಇಬ್ಬರು ವ್ಯಕ್ತಿಗಳ ಮಧ್ಯೆ ಮಾತಿಗೆ ಮಾತು ಬೆಳೆದು ಪರಸ್ಪರ ಬೈದಾಡಿಕೊಳ್ಳುತ್ತಿದ್ದಾರೆ. ಇದೇ ಸಂದರ್ಭ ಸಾಧಿಸಿ ಮೂರನೇ ವ್ಯಕ್ತಿ ಹಾರಿ ಎದುರಾಳಿಯ ಎದೆಗೆ ಒದ್ದೇ ಬಿಡುತ್ತಾನೆ. ಒದ್ದವನಿಗೆ ಪ್ರತಿಯಾಗಿ ಏಟು ಬೀಳುತ್ತದೆ. ಒಂದು ವೇಳೆ ಸೂಕ್ಷ್ಮ ಅಂಗಾಂಗಕ್ಕೆ ಏಟು ಬಿದ್ದಿದ್ದರೆ ಅನಾಹುತವೇ ಘಟಿಸುವುದರಲ್ಲಿತ್ತು. ಪರಸ್ಪರ ಸೊಂಟದ ಕೆಳಗಿನ ಭಾಷೆಯಲ್ಲಿ ನಿಂದನೆ ಮುಂದುವರಿಯುತ್ತದೆ.
ನಮಗೆ ಆಟೋ ಹೊಡಿದ್ಯಾ?
ಫೈಟಿಂಗ್ ನಡೆದಿರುವುದು ಪೊನ್ನಂಪೇಟೆಯ ಮುಖ್ಯ ರಸ್ತೆಯಲ್ಲಿ. ಶುಕ್ರವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಸುಮಾರಿಗೆ ನಡೆದ ಈ ಜಟಾಪಟಿ ಪಾದಚಾರಿಗಳಿಗೆ ಪುಕ್ಕಟೆ ಮನರಂಜನೆಯನ್ನೇ ನೀಡಿತು. ಏನೀ ಫೈಟಿಂಗ್ ಎಂಬ ಪ್ರಶ್ನೆಗೆ ಉತ್ತರ ಖಾಸಗಿ ಮತ್ತು ಕೆಎಸ್ಆರ್ಟಿಸಿ ಬಸ್ಗಳ ಪೈಪೋಟಿ. ಹೌದು, ಇಂತಹ ಸನ್ನಿವೇಶಗಳು ಪೊನ್ನಂಪೇಟೆಯಲ್ಲಿ ಸಾಮಾನ್ಯ ಎಂಬಂತಾಗಿದೆ. ಕೆಲವೊಮ್ಮೆ ಸಮಯ ಮೀರಿ ಬರುವ ಬಸ್ಗಳಿಂದಾಗಿ ಜನರಿಗೆ ಅನಾನುಕೂಲವಾಗುವುದರೊಂದಿಗೆ ಡ್ರೈವರ್, ಕಂಡಕ್ಟರ್ಗಳ ಮಧ್ಯೆ ಕಾಳಗವೇರ್ಪಡುತ್ತದೆ. ಕುಟ್ಟದಿಂದ ಮಡಿಕೇರಿ ಮಾರ್ಗದ ಸರ್ಕಾರಿ ಬಸ್ ನಿಗದಿತ ಸಮಯಕ್ಕಿಂತ ಕೇವಲ ಐದು ನಿಮಿಷ ಮುಂಚಿತವಾಗಿ ಬಂದಿದ್ದೇ ಖಾಸಗಿ ಬಸ್ ಸಿಬ್ಬಂದಿಯನ್ನು ಕೆರಳಿಸಿತ್ತು. ಪರಿಣಾಮವಾಗಿ ರಸ್ತೆ ನಡುವೆ ಹೈ ಡ್ರಾಮವೇ ನಡೆದು ಹೋಯಿತು. ಬಸ್ಗಳ ಅನಾರೋಗ್ಯಕರ ಪೈಪೋಟಿಗೆ ಸಾರಿಗೆ ಇಲಾಖೆ ಮತ್ತು ಪೊಲೀಸರು ಮುಂದಾದರೂ ಕ್ರಮ ವಹಿಸಬೇಕಿದೆ. ತಪ್ಪಿದರೆ ಅನಾಹುತ ಕಟ್ಟಿಟ್ಟ ಬುತ್ತಿ.